ನಾವು ಬದಲಾವಣೆ ಬಯಸೋರು ನಿತ್ಯ ನಿತ್ಯ ಕ್ಷಣ ಕ್ಷಣ ಬದಲಾವಣೆ ಬಯಸ್ತೇವೆ. ನಾವು ನಮ್ಮಲ್ಲೂ ಬಯಸ್ತೇವೆ, ಹೊರಗಡೆ ಕೂಡ ಬಯಸ್ತೇವೆ. ಆದ್ರೆ ಆಳದಲ್ಲಿ ಸ್ವೀಕಾರವಾದಿಗಳು ನಾವು. ಕೊನೆಯಲ್ಲಿ ಸ್ವೀಕರಿಸು, ಬೇರೆ ಏನ್ ದಾರಿ ಉಂಟು ನಿನ್ನ ಹತ್ರ? ಸ್ವೀಕರಿಸ್ತೇನೆ, ಮತ್ತೇನ್ ಮಾಡ್ತೀಯ? ನಿನ್ನ ಯಾವ ಪ್ರತಿಭಟನೆ ನಡೆಯುತ್ತೆ ಹೇಳು ಜೀವನದಲ್ಲಿ, ಬದುಕಿನಲ್ಲಿ ನಿನ್ನ ಪ್ರತಿಭಟನೆ ಎಷ್ಟು ಮಟ್ಟಿಗೆ ನಡೀತದೆ? ಪ್ರಯತ್ನ ಮಾಡು, ಕೆಲವು ಆಗ್ತದೆ, ಅನುಕೂಲ ಆಗ್ತದೆ, ಕೆಲವು ಅನುಕೂಲ ಆಗೋದಿಲ್ಲ, ಸ್ವೀಕರಿಸು. ಆದ್ರೆ ತುಂಬಾ ಪ್ರಜ್ಞೆ ಇರ್ಬೇಕು ನಮಗೆ. ಯಾವ್ದನ್ನಾದ್ರೂ ಬದಲಾಯಿಸ್ಬೇಕು ಅಂತ ಹೊರಟಾಗ ತುಂಬಾ ತುಂಬಾ ನಮ್ಗೆ ನಮ್ಮ ಮೇಧೆ ಬೇಕು. ನಿಜವಾಗ್ಲೂ ಬೇಕಾ ಬದಲಾವಣೆಯಲ್ಲಿ? ಅದೇ ಸರಿ ಇರ್ಬೋದು, ನಮ್ಮ ದೃಷ್ಟಿಯೇ ತಪ್ಪಿರ್ಬೋದು. ನಾವು ಆ ಸ್ಥಾನದಲ್ಲಿದ್ದೇವ, ಬದಲಾಯಿಸ ಸ್ಥಾನದಲ್ಲಿದ್ದೇವ, ಅದ್ರ ಅಗತ್ಯ ಇದೆಯಾ? ಅದೆಷ್ಟು ಹಿತವೋ ನಿಜವಾಗಿ ನಮ್ಗೇನ್ ಗೊತ್ತು? ಅದು ಗೊತ್ತಿಲ್ಲ. ಅರೆಬರೆ ತಿಳುವಳಿಕೆ ಬದಲಾಯಿಸಲಿಕ್ಕೆ ಹೋದಾಗ ಅನಾಹುತಗಳಾಗ್ತವೆ, ಬೇಡದ ಸಂಗತಿಗಳು ಆಗ್ತವೆ. ಹಾಗಾಗಿ ನೋಡಿ ನೋಡಿ ಬದಲಾವಣೆಗೆ ನಾವು ಪ್ರಯತ್ನ ಪಡಬೇಕು. ಮತ್ತು ಸಾಧ್ಯವಾದಷ್ಟು ಬದುಕಿಗೆ ಮತ್ತು ಸೃಷ್ಟಿಗೆ ನಮ್ಮ ದೃಷ್ಟಿಯನ್ನ ಟ್ಯೂನ್ ಮಾಡ್ಕೊಳ್ಳಿಕ್ಕೆ, ದೃಷ್ಟಿಯನ್ನ ಹೊಂದ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು.